ನಾವು ಈ ಗಂಡ ತೀರ್ಕೊಂಡಿರುವಂಥ ಹೆಣ್ಮಕ್ಳು ಅಂತಂದರೆ ಬಿಟ್ಟಿಯಾಗಿರ್ತೀವಿ, ಯಾರು ಬೇಕಾದರೂ ಹೆಂಗೆ ಬೇಕಾದರೂ ಮಾತಾಡ್ಬೋದು, ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇರಲ್ಲ. ಅವ್ರ ಬಗ್ಗೆ ಮಾತಾಡಿದ್ರೆ ಯಾರು ಬರ್ತಾರೆ ಆಚೆಗಡೆ ಕೇಳೋದಕ್ಕೆ? ಯಾರೂ ಕೇಳಲ್ಲ. ಈ ಪುರುಷ ಪ್ರಧಾನ ಸಮಾಜ ಇದೆಯಲ್ಲ,
ಮುನಿರತ್ನ ನಾಯ್ಡು ಅವರ ಟಾರ್ಗೆಟು Kusuma Hanumantharayappa ಅವರ ಅಥವಾ DK Shivakumar, DK Suresh ಅವರ?
ಅವರು ಇದು ಮೊದಲನೇ ಬಾರಿ ಅಲ್ಲ ನನ್ನನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರೋದು. ಅವರು ಪ್ರತಿ ಬಾರಿನೂ ಕೂಡ ಹೆಣ್ಣು ಮಕ್ಕಳನ್ನು ಉಪಯೋಗಿಸ್ಕೊಂಡು ಕೆಟ್ಟ ಕೆಲಸಗಳನ್ನು ಮಾಡೋದು, ಒಂದು ಏಡ್ಸ್ ಇಂಜೆಕ್ಷನ್ನು, ಏಡ್ಸ್ ಟ್ರ್ಯಾಪ್ ಬಲೆಯನ್ನು ಹಾಕುವಂಥ ಕೆಲಸ ಮಾಡುವಂಥದ್ದು, ಗುತ್ತಿಗೆದಾರರನ್ನ ಮನೆ ಕರೆದಿ ಅವ್ರಿಗೆ ಲಂಚ ಕೊಡಿ, ಇಲ್ಲ ಅಂತಂದರೆ ನೀನು ಹೆಂಡತಿ ಮಗಳನ್ನ ಮಂಚಕ್ಕೆ ಕಳಿಸು ಅಂತ ಹೇಳುವಂಥದ್ದು, ಅತ್ಯಾಚಾರದ ಆರೋಪ ಹೊತ್ತಿ ತಿಂಗ್ಳುಗಟ್ಟಲೆ ಜೈಲಲ್ಲಿದ್ದಂಥವ್ರು ಒಂದು ಹೆಣ್ಮಗಳು ಆಚೆ ಬಂದು ವಿಧಾನಸೌಧದಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಇವ್ರ ಮೇಲೆ ಆರೋಪ ಇರುವಂಥದ್ದು. ಈಗಲೂ ಕೂಡ ಇವೆಲ್ಲವೂ ಕೂಡ ನ್ಯಾಯಾಲಯದಲ್ಲಿ ಕೇಸ್ಗಳಿದ್ದಾವೆ. ಹೆಣ್ಮಕ್ಳು ಇಂಥ ವ್ಯಕ್ತಿಗಳಿಂದಲೇ ಇವತ್ತು ಹೆಣ್ಮಕ್ಳು ರಾಜಕಾರಣಕ್ಕೆ ಬರ್ತಾ ಇಲ್ಲ. ಪದೇ ಪದೇ ಯಾಕೆ ನನ್ನ ತೀರಿ ಹೋದ ಗಂಡನ ಹೆಸರನ್ನ ತೆಗೆದುಕೊಂಡು ಇವರು ರಾಜಕಾರಣ ಮಾಡಬೇಕು ಅಂತ ಹೇಳಿ ಅವರ ಹೆಸರನ್ನ ತೆಗೆದುಕೊಂಬರೋದು? ನಾನು ಅವ್ರನ್ನ ಕೇಳೋದು ಒಂದೇ, ಆಯಿತು DK ರವಿ ಅವರ ಹೆಂಡತಿ ಹೆಂಡತಿ ಅಂತ ಹೇಳ್ತಿದ್ದೀರಲ್ಲ, ಹೌದು ನಾನು DK ರವಿ ಅವರ ಹೆಂಡತಿನೇ, ಈಗಲೂ ಕೂಡ ಅವರ ಹೆಂಡತಿಯಾಗೆ ಉಳಿದಿದ್ದೀನಿ. ನಿಮಗೆ ಅಷ್ಟೊಂದೆಲ್ಲ DK ರವಿಯವರ ಬಗ್ಗೆ ಅಭಿಮಾನ ಇತ್ತು ಅಂತಂದರೆ ನೀವು ಯಾಕೆ DK CBI ತನಿಖೆಗೆ ಅವತ್ತಿನ ಸರ್ಕಾರ CBI ತನಿಖೆಗೆ ಒಪ್ಪಿಸ್ತು? CBI ತನಿಖೆಯಲ್ಲಿ ಸಾರಾ ಸಗಟಾಗಿ ಯಾರು ಯಾವ ಕಾರಣದಿಂದ DK ರವಿಯವರು ತಮ್ಮ ಜೀವವನ್ನು ಕಳೆದುಕೊಂಡ್ರು ಅಂತ ಸಾರಾ ಸಗಟಾಗಿ ಎಲ್ಲವೂ ಇದೆ. ನೀವು ಇದೇ ಧೈರ್ಯವನ್ನು ನೀವು ನನ್ನನ್ನು ಪ್ರಶ್ನೆ ಮಾಡ್ತಿದ್ದೀರಲ್ಲ, ನೀವು ಹಿಂಗೆ ಸುಮ್ಮನೆ ನಾಲ್ಗೆನ ಹರಿಬಿಡ್ತಾ ಇದ್ದೀರಲ್ಲ, DK Ravi ಬದುಕಿದ್ರೆ ನಂಗೆ ಹಿಂಗೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರಲ್ಲ, ನೀವು ಯಾಕೆ ಆ CBI ವರದಿಯಲ್ಲಿ DK ರವಿಯವರು ತೀರಿ ಹೋಗೋ ಮುಂಚೆ ಯಾವ ಅಧಿಕಾರಿಗೆ, ಮಹಿಳಾ ಅಧಿಕಾರಿಗೆ ಹೋಗಿ ಮೆಸೇಜನ್ನು ಕಳಿಸಿದ್ರಲ್ಲ, ಆ ಮಹಿಳಾ ಅಧಿಕಾರಿ ಬಗ್ಗೆ ಮಾತಾಡಿ ನೋಡೋಣ. ಆಂಧ್ರ ಮೂಲದ ಮಹಿಳಾ ಅಧಿಕಾರಿ ಒಂದು ಮೆಸೇಜನ್ನು ಇವರು DK ರವಿಯವರು ಕೊನೆ ಕ್ಷಣದಲ್ಲಿ ಕಳಿಸಿದ್ರಲ್ಲ, ಆ ಮಹಿಳಾ ಅಧಿಕಾರಿಯನ್ನ ಕೇಳುವಂಥ ಧೈರ್ಯ ಇದೆಯಾ ನಿಮಗೆ? ಈ ಯಾವ ಕೆಲಸನೂ ಮಾಡ್ಕೊಂಡು ಬಂದಿಲ್ಲ 2.5 ವರ್ಷದಿಂದ. ಅವ್ರು ಯಾತಕ್ಕೆ ಜನಸಾಮಾನ್ಯರಲ್ಲಿ ಅವ್ರ ಹೆಸರು ಇದೆ ಅಂತಂದರೆ ಬರೀ ಏಡ್ಸ್ ಟ್ರ್ಯಾಪ್, ಅಪೋನೆಂಟ್ಗೆ ಏಡ್ಸ್ ಇಂಜೆಕ್ಷನ್ ಕೊಡಿಸ್ಬೇಕು ಅನ್ನೋದಕ್ಕೆ, ಅತ್ಯಾಚಾರ ಮಾಡಿರೋ ಆರೋಪಕ್ಕೆ, ಇಲ್ಲಾಂದ್ರೆ ಲಂಚ ಕೇಳಿರೋ ಆರೋಪಕ್ಕೆ, ಲಂಚ ಕೇಳದೆ ಲಂಚ ಕೊಡದೇ ಇರೋಂಥ ಅವರ ಹೆಂಡತಿ ಮಕ್ಕಳನ್ನ ಮಂಚಕ್ಕೆ ಕರೆದಿರೋಂಥ ಆರೋಪ. ಇಷ್ಟು ಬಿಟ್ಟರೆ ಅವ್ರು ಏನನ್ನೂ ಮಾಡಿಲ್ಲ. DK ರವಿಯವರ ವಿಚಾರವನ್ನು ಅವ್ರ ಮೇಲೆ ಅಭಿಮಾನನೂ ಇಲ್ಲ, ಎಂಥದ್ದು ಇಲ್ಲ. ಆ ವ್ಯಕ್ತಿಗೆ ಅಭಿಮಾನ ಬರಬೇಕು ಅಂತಿದ್ರೆ 2015ರಲ್ಲಿ ಈ ಥರ ಈ ಕ್ಷೇತ್ರದ ಶಾಸಕರಾಗಿದ್ದರು, ಅವತ್ತೇ ಅಭಿಮಾನವನ್ನು ತೋರಿಸ್ಬೋದಿತ್ತು. ಅವತ್ತೇ ಇವತ್ತೇನು ಪುತ್ಥಳಿ ಮಾಡಬೇಕು ಅಂತ ಇದ್ದೀನಿ, ಅವರ ಸಮಾಧಿ ಪುತ್ಥಳಿ ನನ್ನ ಕ್ಷೇತ್ರದಲ್ಲಿ ಆಗಬೇಕು ಅಂತ ಹೇಳಿ ಒಂದು ನಾಟಕಗಳನ್ನು ಮಾಡ್ತಾರಲ್ಲ, ಈ ಅಭಿಮಾನ ಅವತ್ತೇ 2015ರಲ್ಲೂ ಅವರೇ ಶಾಸಕರಿದ್ರು ಈ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಅವತ್ತೇ ಮಾಡಬಹುದಿತ್ತು. ಅವತ್ತು ನಾನು ರಾಜಕಾರಣದಲ್ಲಿ ಇರಲಿಲ್ವಲ್ಲ. ನೀವು ರಾಜಕಾರಣ ಮಾಡ್ತೀರಾ, ರಾಜಕೀಯವಾಗಿ ನೀವೇನಾದರೂ ಇದ್ರೆ ನನ್ನ ಎದುರಾಳಿಯಾಗಿ ನೋಡಿ, ನನ್ನ ಎದುರಾಳಿಯಾಗಲಿ ಏನಾದರೂ ನನ್ನ ಬೇರೆ ರಾಜಕಾರಣದಲ್ಲಿ ಏನಾದರೂ ತಪ್ಪುಗಳಿದ್ರೆ ಅದನ್ನು ನೀವು ಹೇಳಿ, ನಾನು ಎದುರಿಸ್ತೀನಿ ಅದನ್ನು. ಅದು ಬಿಟ್ಟು ನನ್ನ ವೈಯಕ್ತಿಕವಾಗಿ ತೇಜೋವಧೆಯನ್ನು ಮಾಡುವಂಥದ್ದು, ನನ್ನ ಹೆಸರನ್ನು, ನನ್ನ ತೀರಿ ಹೋದ ಗಂಡನ ಹೆಸರನ್ನು, ನಿಮಗೆ ಸಂಬಂಧ ಇಲ್ಲದೆ ಇರುವಂಥವ್ರ ಹೆಸರನ್ನು ನೀವೇನಾದರೂ ಉಪಯೋಗಿಸಿದ್ದೆ ಆಯಿತು ಅಂದರೆ ನಾನು ಕಾನೂನಿನ ಮೂಲಕ ಅವರಿಗೆ ಮಾನನಷ್ಟ ಮೊಕದ್ದಮೆಯ ಮೂಲಕ ಕಾನೂನಿನ ಮೂಲಕ ಹೋರಾಟವನ್ನು ಮಾಡಬೇಕಾಗುತ್ತೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನನ್ನ ಜೊತೆ ರಾಜರಾಜೇಶ್ವರಿ ನಗರದ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದರು ಹಿಂದೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವ್ರ ಬಗ್ಗೆ ಈಗ ಬೇರೆ ಬೇರೆ ರೀತಿ ಚರ್ಚೆ ಆಗ್ತಿದೆ. ಹಾಗಾಗಿ ನಾನು ಅವ್ರ ಜೊತೆ ಮಾತಾಡ್ಸ್ಲಿಕ್ಕಿದ್ದೀನಿ. ಅದ್ರ ಜೊತೆಗೆ ಅವ್ರನ್ನ ಒಂದು ಹೆಣ್ಣು ಅನ್ನೋ ಕಾರಣಕ್ಕೋಸ್ಕರ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನುವಂಥ ಅಭಿಪ್ರಾಯ ಕೂಡ ಇದೆ. ನಿಜಕ್ಕೂ ಏನು ನಡೀತಿದೆ? ನಮ್ಮ ರಾಜಕಾರಣದ ವ್ಯವಸ್ಥೆ ಇಷ್ಟೊಂದು ಕೆಟ್ಟೋಗಿದೆಯಾ? ಏನಾಗಬೇಕು? ಪೊಲಿಟಿಷಿಯನ್ಸ್ ಹೇಗೆ ಚಿಂತನೆ ಮಾಡಬೇಕು? ಸಾರ್ವಜನಿಕರು ಹೇಗೆ ಮಹಿಳೆ ಬಗ್ಗೆ, ಮಹಿಳಾ ರಾಜಕಾರಣಿಗಳ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಅವ್ರ ಜೊತೆ ಮಾತನಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಕುಸುಮಾ ಅವ್ರ ಜೊತೆಗೆ ಮಾತುಕತೆಯನ್ನು ಶುರು ಮಾಡ್ತೀನಿ. ನಮಸ್ಕಾರ
ನಮಸ್ತೆ ಸರ್.
ಮೇಡಮ್. ಈಗ ಏನೋ ಮತ್ತೊಮ್ಮೆ ನೀವು ಸುದ್ದಿ ಆಗ್ತಾಯಿದ್ದೀರಿ. ಆದರೆ ಅವರೊಬ್ಬರು ಹೆಣ್ಣು, ಅವ್ರು ಹಿಂಗೆಲ್ಲ ಮಾಡ್ಬೋದಾ, ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋ ರೀತಿಯೆಲ್ಲ ನಿಮ್ಮ ಎದುರಾಳಿ ಶಾಸಕ ಮುನಿರತ್ನ ನಾಯ್ಡು ಮಾತಾಡಿದ್ದಾರೆ. ನಿಮ್ಗೇನು ಅನಿಸ್ತದೆ, ಯಾಕೆ ನಿಮ್ಮನ್ನು ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ?
ಬಹುಶಃ ಅವರಿಗೆ ಮಾನಸಿಕವಾಗಿ ಎಲ್ಲೋ ಅವರ ಒಳಗಿರುವಂಥ ಹೆಣ್ಣು ವಿರೋಧಿತನ ಏನಿದೆಯಲ್ಲ, ಹೆಣ್ಣು ಮಕ್ಕಳ ಬಗ್ಗೆ ಈ ಅತ್ಯಂತ ಕೀಳು ಭಾವನೆ ಏನಿದೆಯಲ್ಲ, ಅದು ನನ್ನನ್ನು ಟಾರ್ಗೆಟ್ ಮಾಡೋದ್ರ ಮೂಲಕ ಹೊರ ಹಾಕ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಒಂದು ಹೆಣ್ಣು ಒಂದು ಹೆಣ್ಣು ಹೆಣ್ಣು ಅಂತ ಭಾಳ ಕೀಳಾಗಿ ಮಾತಾಡೋರು, ಅವರ ವಿರುದ್ಧ ಸ್ಪರ್ಧೆ ಮಾಡಿದಂಥ ಒಂದು ಅಭ್ಯರ್ಥಿ ಅಂತ ಅವ್ರ ಕೈಲಿ ಆಕ್ಸೆಪ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅವ್ರಿಗೆ ಆಕ್ಸೆಪ್ಟೆನ್ಸ್ ಪ್ರಾಬ್ಲಮ್ ಇದೆ. ಮತ್ತು ಅವ್ರ ಒಳಗಡೆನೇ ಮೋಸ್ಟ್ಲಿ ಅವ್ರಿಗೆ ಬಹಳ ಹೇಟ್ರೆಡ್, ಹೆಣ್ಣು ಅಂತಂದರೆ ಒಂದು ರೀತಿ ತೀರಾ ಅವ್ರಿಗೆ ಆಗದೇ ಇರುವಂಥ ಒಂದು ಪದ, ಆಗದೇ ಇರುವಂಥ ವ್ಯಕ್ತಿ ಅಂತ ಅಂದ್ಕೊಂಡು ಅದನ್ನು ನನ್ನ ಮೇಲೆ ಫ್ರಸ್ಟ್ರೇಟ್ ಆಗಿ ನನ್ನ ಮೇಲೆ ತೋರಿಸ್ಕೊತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಈಗ ನೋಡಿ, ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರ ಇದೆ. ಭಾಳಷ್ಟು ಕಡೆ ಮಹಿಳಾ ಅಭ್ಯರ್ಥಿಗಳು, ಪುರುಷರು ಏನು ಎದುರಾಳಿಗಳಾಗಿದ್ದಾರೆ. ಮಹಿಳೆಯರಿಗೆ ಮೀಸಲೇನು ಇಲ್ವಲ್ಲ. ಸೊ ಪರ್ಟಿಕ್ಯುಲರ್ಲಿ ಮಹಿಳೆಯರ ವಿರುದ್ಧ ಮಹಿಳೆಯರು ಸ್ಪರ್ಧೆ ಮಾಡಬೇಕು ಅನ್ನೋಂಥದ್ದೇನಿಲ್ಲ. ಸೊ ಮಹಿಳೆಯರ ವಿರುದ್ಧ ಪುರುಷರು, ಪುರುಷರ ವಿರುದ್ಧ ಮಹಿಳೆಯರು, ಈ ಥರ ಎಲ್ಲ ಸ್ಪರ್ಧೆಗಳಾಗಿದ್ದಾವೆ. ಗೆಲ್ತಾರೆ, ಸೋಲ್ತಾರೆ, ಎಲ್ಲವೂ ಆಗ್ತಿರ್ತವೆ. ಆದರೆ ಈ ಕ್ಷೇತ್ರದಲ್ಲಿ ಚುನಾವಣೆ ಮುಗಿದು 2.5 ವರ್ಷ ಆಯಿತು. ಆದರೆ ಈಗಲೂ ಕೂಡ ಚುನಾವಣೆ ಸಂದರ್ಭದಲ್ಲೇನೋ ಅನ್ನೋ ರೀತಿಯಲ್ಲಿ ಈ ವಾಗ್ದಾಳಿಗಳೆಲ್ಲ ಆಗ್ತಿದ್ದಾವಲ್ಲ, ಯಾಕೆ?
ಬಹುಶಃ ನನ್ನ ಪ್ರಕಾರ ಅವರು ಎಕ್ಸ್ಪೆಕ್ಟ್ ಮಾಡಿದ್ದಿದ್ದು, ಓಕೆ, ಕಾಂಗ್ರೆಸ್ ಪಕ್ಷ ಒಂದು ಹೆಣ್ಣು ಮಗಳಿಗೆ ಟಿಕೆಟ್ ಕೊಟ್ಟಿದೆ ನನ್ನ ಮೇಲೆ, ನಾನೊಬ್ಬ ಸರ್ವಾಧಿಕಾರಿಯಾಗಿ ಇಡೀ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾಗಿ ಪದೇ ಪದೇ ಆಯ್ಕೆ ಆಗ್ತಿರೋಂಥವನು, ನನ್ನ ವಿರುದ್ಧ ಹೋಗಿ ಒಂದು ಹೆಣ್ಣು ಮಗಳಿಗೆ ಕೊಟ್ಟಿದ್ದಾರೆ ಟಿಕೆಟು, ಈ ಹೆಣ್ಣುಮಗಳನ್ನ ನಾನು ಸೋಲ್ಸಿದ್ದೀನಿ, ನಂತರ ಮನೆ ಸೇರ್ಕೊಬೇಕಾಗಿತ್ತು, ಆದರೆ ಅದು ಬಿಟ್ಟು ಮನೆಯೊಳಗಡೆ ಸೇರ್ಕೊಳ್ಳದೆ ಮತ್ತೆ ಆಚೆ ಬಂದು ಈಕೆ ಜನಗಳ ಜೊತೆ ಇದ್ದಾಳೆ ಅನ್ನೋ ಒಂದು ಕಾರಣ ಇರಬಹುದು.
ಮತ್ತು ಇನ್ನೊಂದು ಕಾರಣ ಅಂತಂದರೆ, ಅವರು ಇದು ಮೊದಲನೇ ಬಾರಿ ಅಲ್ಲ ನನ್ನನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರೋದು. ನನ್ನನ್ನು ಅಂತಂದರೆ ಒಂದು ಹೆಣ್ಣನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರೋವಂಥದ್ದು. ಅವರ ಹಿನ್ನೆಲೆ ನೋಡ್ಕೊಂಡು ಅಂತಂದರೆ, ಅವರು ಪ್ರತಿ ಬಾರಿನೂ ಕೂಡ ಹೆಣ್ಣು ಮಕ್ಕಳನ್ನು ಉಪಯೋಗಿಸ್ಕೊಂಡು ಕೆಟ್ಟ ಕೆಲಸಗಳನ್ನು ಮಾಡೋದು, ಒಂದು ಏಡ್ಸ್ ಇಂಜೆಕ್ಷನ್ನು, ಏಡ್ಸ್ ಟ್ರ್ಯಾಪ್ ಬಲೆಯನ್ನು ಹಾಕುವಂಥ ಕೆಲಸ ಮಾಡುವಂಥದ್ದು, ಗುತ್ತಿಗೆದಾರರನ್ನ ಮನೆಗೆ ಕರೆದಿ ಅವ್ರಿಗೆ ಲಂಚ ಕೊಡಿ, ಇಲ್ಲ ಅಂತಂದರೆ ನೀನು ಹೆಂಡತಿ ಮಗಳನ್ನ ಮಂಚಕ್ಕೆ ಕಳಿಸು ಅಂತ ಹೇಳುವಂಥದ್ದು, ಅತ್ಯಾಚಾರದ ಆರೋಪ ಹೊತ್ತಿ ತಿಂಗ್ಳುಗಟ್ಟಲೆ ಜೈಲಲ್ಲಿದ್ದಂಥವ್ರು ಒಂದು ಹೆಣ್ಮಗಳು ಆಚೆ ಬಂದು ವಿಧಾನಸೌಧದಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಇವ್ರ ಮೇಲೆ ಆರೋಪ ಇರುವಂಥದ್ದು. ಈಗಲೂ ಕೂಡ ಇವೆಲ್ಲವೂ ಕೂಡ ನ್ಯಾಯಾಲಯದಲ್ಲಿ ಕೇಸ್ಗಳಿದ್ದಾವೆ. ಇವರು ಈ ಫಸ್ಟ್ ಟೈಮ್ ನನ್ನನ್ನು ಟಾರ್ಗೆಟ್ ಮಾಡಿ ಮಾತಾಡಿರುವಂಥದ್ದಲ್ಲ, ಪ್ರತಿ ಬಾರಿನೂ ಕೂಡ ನನ್ನ ವಿರುದ್ಧ ಎಲ್ಲಿ ಈಕೆ ಹೆಂಗೆ ಮನೆಯಿಂದ ಆಚೆ ಬರೋಕ್ಕೆ ಸಾಧ್ಯ, ಈಕೆ ಹೆಂಗೆ ನನ್ನ ಮುಂದೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯ, ಈಕೆ ಹೆಂಗೆ ಓಡಾಡೋಕ್ಕೆ ಸಾಧ್ಯ, ಈಕೆ ಒಂದು ಗಂಡ ತೀರ್ಕೊಂಡಿರುವಂಥ ಒಂದು ವಿಧವೆ ಹೆಣ್ಮಗಳು, ಇವಳು ಮನೇಲಿರಬೇಕಿತ್ತು. ಇವ್ರ ಸಂಸ್ಕೃತಿ ಇದೆಯಲ್ಲ, ಇವ್ರ ಸಂಸ್ಕಾರ, ಬಹುಶಃ ಅದು ಇವರನ್ನ ಈ ರೀತಿ ವರ್ತಿಸೋ ಹಾಗೆ ಮಾಡ್ತಾ ಇದೆ ಅನ್ಸುತ್ತೆ.
ನನಗೂ ಒಂದೊಂದ್ಸಲ ಅನಿಸುತ್ತೆ, ಈ ವಿಧವೆಯರ ಬಗ್ಗೆ ಈ ಪುರುಷ ಪ್ರಧಾನ ವ್ಯವಸ್ಥೆ ಇದೆಯಲ್ಲ, ಅದು ಭಾಳ ನಿಕೃಷ್ಟವಾಗಿ ನೋಡುತ್ತೆ ಅಂತ ನನಗೂ ಅನಿಸುತ್ತೆ ಈ ಪ್ರಕರಣ ಬಿಟ್ಟು ಕೂಡ. ಹಾಗಾಗಿ ನಿಮ್ಮನ್ನು ಆ ಕಾರಣಕ್ಕೋಸ್ಕರ ಮುನಿರತ್ನ ನಾಯ್ಡು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆಯಾ?
ಹೌದು, ಇಲ್ಲಾಂದರೆ ಪದೇ ಪದೇ ಯಾಕೆ ನನ್ನ ತೀರಿ ಹೋದ ಗಂಡನ ಹೆಸರನ್ನು ತೆಗೆದುಕೊಂಡು ಇವರು ರಾಜಕಾರಣ ಮಾಡಬೇಕು ಅಂತ ಹೇಳಿ ಅವರ ಹೆಸರನ್ನು ತೆಗೆದುಕೊಂಬರೋದು? ನಾನು ಅವ್ರನ್ನ ಕೇಳೋದು ಒಂದೇ, ಆಯಿತು ಡಿಕೆ ರವಿ ಅವರ ಹೆಂಡತಿ ಹೆಂಡತಿ ಅಂತ ಹೇಳ್ತಿದ್ದೀರಲ್ಲ, ಹೌದು ನಾನು ಡಿಕೆ ರವಿ ಅವರ ಹೆಂಡತಿನೇ, ಈಗಲೂ ಕೂಡ ಅವರ ಹೆಂಡತಿಯಾಗೆ ಉಳಿದಿದ್ದೀನಿ. ನಿಮಗೆ ಅಷ್ಟೊಂದೆಲ್ಲ ಡಿಕೆ ರವಿ ಅವರ ಬಗ್ಗೆ ಅಭಿಮಾನ ಇತ್ತು ಅಂತಂದರೆ ನೀವು ಯಾಕೆ CBI ತನಿಖೆಗೆ ಅವತ್ತಿನ ಸರ್ಕಾರ CBI ತನಿಖೆಗೆ ಒಪ್ಪಿಸ್ತು? CBI ತನಿಖೆಯಲ್ಲಿ ಸಾರಾ ಸಗಟಾಗಿ ಯಾರು ಯಾವ ಕಾರಣದಿಂದ ಡಿಕೆ ರವಿಯವರು ತಮ್ಮ ಜೀವವನ್ನು ಕಳೆದುಕೊಂಡ್ರು ಅಂತ ಸಾರಾಸಗಟಾಗಿ ಎಲ್ಲವೂ ಇದೆ. ನೀವು ಇದೇ ಧೈರ್ಯವನ್ನು, ನೀವು ನನ್ನನ್ನು ಪ್ರಶ್ನೆ ಮಾಡ್ತಿದ್ದೀರಲ್ಲ, ನೀವು ಹಿಂಗೆ ಸುಮ್ಮನೆ ನಾಲ್ಗೆನ ಹರಿಬಿಡ್ತಾ ಇದ್ದೀರಲ್ಲ, ಡಿಕೆ ರವಿ ಬದುಕಿದ್ರೆ ನಮ್ಗೆ ಹಿಂಗೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದೀರಲ್ಲ, ನೀವು ಯಾಕೆ ಆ CBI ವರದಿಯಲ್ಲಿ ಡಿಕೆ ರವಿಯವರು ತೀರಿ ಹೋಗೋ ಮುಂಚೆ ಯಾವ ಅಧಿಕಾರಿಗೆ, ಮಹಿಳಾ ಅಧಿಕಾರಿಗೆ ಹೋಗಿ ಮೆಸೇಜನ್ನು ಕಳಿಸಿದ್ರಲ್ಲ, ಆ ಮಹಿಳಾ ಅಧಿಕಾರಿ ಬಗ್ಗೆ ಮಾತಾಡಿ ನೋಡೋಣ. ಆಂಧ್ರ ಮೂಲದ ಮಹಿಳಾ ಅಧಿಕಾರಿ ಒಂದು ಮೆಸೇಜನ್ನು ಇವರು ಡಿಕೆ ರವಿಯವರು ಕೊನೆ ಕ್ಷಣದಲ್ಲಿ ಕಳಿಸಿದ್ರಲ್ಲ, ಆ ಮಹಿಳಾ ಅಧಿಕಾರಿಯನ್ನ ಕೇಳುವಂಥ ಧೈರ್ಯ ಇದೆಯಾ ನಿಮಗೆ? ಡಿಕೆ ರವಿ ಬಗ್ಗೆ ನನ್ಗೆ ಅಪಾರವಾದ ಅಭಿಮಾನ ಇದೆ, ನಿಮಗೆ ಡಿಕೆ ರವಿ ಅವರು ಕೊನೆಯದಾಗಿ ನಿಮಗೆ ಒಂದು ಸಂದೇಶವನ್ನು ಕಳಿಸ್ತಾರೆ, ನೀವು ಆ ಸಂದೇಶವನ್ನು ನೋಡಿ ನಮಗೆ ಡಿಕೆ ರವಿ ಅವ್ರನ್ನ ಯಾಕೆ ಉಳಿಸ್ಕೊಳ್ಳಿಲ್ಲ ಅಂತ ನೀವು ಆ ಮಹಿಳಾ ಅಧಿಕಾರಿನ ಕೇಳಿ ನೋಡೋಣ. ಅದು ಸಾಧ್ಯ ಇಲ್ಲ ಅವ್ರಿಗೆ, ಅವ್ರಿಗಷ್ಟು ಧೈರ್ಯ ಇಲ್ಲ. ಅವ್ರು ಏನು ಅನ್ಕೊಂಡಿದ್ದಾರೆ?
ಅದ್ಯಾಕೆ ತೆಲುಗು ಲಾಬಿನ ಅದು?
ಹೌದು, ನನಗೆ ಅನಿಸ್ತಾ ಇರೋದು ಅದೇ.
ಹ್ಞೂ ಹ್ಞೂ
ಆ ಧೈರ್ಯ ಇಲ್ಲದೆ ಇದ್ಮೇಲೆ ನನ್ನನ್ನು ಪ್ರಶ್ನೆ ಮಾಡೋ ಧೈರ್ಯ ಹೆಂಗೆ ಬರುತ್ತೆ? ಈತ ಇಷ್ಟೆಲ್ಲ
ಆ ಹೆಣ್ಣಿಗೊಂದು ನ್ಯಾಯ, ಈ ಹೆಣ್ಣಿಗೊಂದು ನ್ಯಾಯನ?
ಹೌದು, ನಾನು ಇಲ್ಲಿ ಕಳ್ಕೊಂಡಿರೋಳು ನಾನಲ್ವಾ? ನಾವು ಈ ಗಂಡ ತೀರ್ಕೊಂಡಿರುವಂಥ ಹೆಣ್ಮಕ್ಳು ಅಂತಂದ್ರೆ ಬಿಟ್ಟಿಯಾಗಿರ್ತೀವಿ, ಯಾರು ಬೇಕಾದರೂ ಹೆಂಗೆ ಬೇಕಾದರೂ ಮಾತಾಡ್ಬೋದು, ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇರಲ್ಲ. ಅವ್ರ ಬಗ್ಗೆ ಮಾತಾಡಿದ್ರೆ ಯಾರು ಬರ್ತಾರೆ ಆಚೆಗಡೆ ಕೇಳೋದಕ್ಕೆ? ಯಾರು ಕೇಳಲ್ಲ. ಈ ಪುರುಷ ಪ್ರಧಾನ ಸಮಾಜ ಇದೆಯಲ್ಲ, ನಾವೇ ಶ್ರೇಷ್ಠ, ಪುರುಷರೇ ಶ್ರೇಷ್ಠ, ನಾನೇ ಶ್ರೇಷ್ಠ ಅಂದ್ಕೊಂಡಿರುವಂಥ ವ್ಯಕ್ತಿ ಈತ, ಇನ್ನು ಮಿಕ್ಕವರೆಲ್ಲರೂ ಕೂಡ ನಿಕೃಷ್ಟ.
ಅಷ್ಟೇ ಅಭಿಮಾನ ಇದ್ದರೆ ನಾನು ಇವತ್ತು ಕೇಳುವಂಥದ್ದು, ಯಾಕೆ ಈ ವ್ಯಕ್ತಿ ಹೋಗಿ ಆ ಮಹಿಳಾ ಅಧಿಕಾರಿಯನ್ನ, ಆಂಧ್ರ ಮೂಲದ ಮಹಿಳಾ ಅಧಿಕಾರಿಯನ್ನ, ಈತನು ಕೂಡ ಅದೇ ಮೂಲದವರು, ಆ ಮಹಿಳಾ ಅಧಿಕಾರಿಯನ್ನ ಯಾಕೆ ಇದುವರೆಗೂ ಪ್ರಶ್ನೆ ಮಾಡಿಲ್ಲ? CBI ವರದಿಯಲ್ಲಿ ಬಂದಿರುವಂಥದ್ದನ್ನ ಯಾಕೆ ಪ್ರಶ್ನೆ ಮಾಡ್ತಿಲ್ಲ?
ಅದಕ್ಕೂ ಮೀರಿ ನನಗೆ ಇನ್ನೊಂದು ಅನ್ಸೋದೇನು ಅಂದರೆ, DK Ravi ನೀವು ಗಂಡ ಹೆಂಡ್ತಿರು ಅಂದರೆ ತೀರ ನಿಮ್ಮ ಖಾಸಗಿ ವಿಷಯ, ವೈಯಕ್ತಿಕ ವಿಷಯ. ಅವ್ರು ಯಾಕೆ ಮಾತಾಡ್ಬೇಕು ಅದನ್ನ? ಯಾಕೆ ಮಾತಾಡ್ತಾರೆ?
ಅವ್ರು ಅದೇ ರಾಜಕಾರಣ ಮಾಡಬೇಕು, ಅದನ್ನು ಯೂಸ್ ಮಾಡಿಕೊಂಡು. DK Ravi ಸಾವು ಬಹಳ ದೊಡ್ಡ ಸದ್ದು ಮಾಡಿದಂಥ ಒಂದು ವಿಚಾರ ಅವರು ತೀರಿ ಹೋದ ಸಂದರ್ಭದಲ್ಲಿ. ಇವತ್ತು ಆ ವಿಚಾರವನ್ನು ತೆಗೆದುಕೊಂಡು ಜನಗಳ ಮನಸ್ಸಿನಲ್ಲಿ ಬೇರೆ ರೀತಿ ಭಾವನೆ ಮೂಡಿಸ್ಬೇಕು ಅಂತ ಹೇಳಿ.
ಅಲ್ಲಲ್ಲ, DK ರವಿನ ಅವರು ಓನ್ ಮಾಡ್ಕೊಳ್ಳೋ ರೀತಿ ಮಾತಾಡ್ತಿರ್ತಾರಲ್ಲ.
ಹಾಂ,
ಇನ್ಫ್ಯಾಕ್ಟು ನೀವು ನಾನೆಲ್ಲೂ ಗಮನಿಸಿಲ್ಲ, ಬಹುಶಃ ನನ್ನ ಗಮನಕ್ಕೆ ಬರದೆ ಏನೋ ಆಗಿರ್ಬೋದೇನೋ. ಆ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರದಲ್ಲಿ ಅನುಕಂಪ ಗಿಟ್ಟಿಸ್ಕೊಳ್ಳಿಕ್ಕೋ ಇನ್ನೊಂದಕ್ಕೋ ನೀವು ಅದ್ರ ಬಗ್ಗೆ ಮಾತಾಡ್ದಂಗೆ ನನ್ನ ಗಮನಕ್ಕಂತೂ ಇಲ್ಲ. ಬಟ್ ಅವರು ಅದನ್ನು ಮಾತಾಡ್ತಿದ್ದಾರಲ್ಲ, ಅಂದರೆ ಓನ್ ಮಾಡ್ಕೊಳ್ತಿದ್ದಾರಲ್ಲ, ಅದು ಏನು ಅದರ ಹಿಂದಿನ?
ಅವರಿಗೆ ಇನ್ನೇನೂ ಇಲ್ಲ. ಅವರಿಗೆ ಪದೇ ಪದೇ DK ರವಿಯವರ ವಿಚಾರವನ್ನು, ಅವ್ರ ಮೇಲೆ ಅಭಿಮಾನನೂ ಇಲ್ಲ, ಎಂಥದ್ದೂ ಇಲ್ಲ. ಆ ವ್ಯಕ್ತಿಗೆ ಅಭಿಮಾನ ಬರಬೇಕು ಅಂತಿದ್ರೆ 2015ರಲ್ಲಿ ಈ ಥರ ಈ ಕ್ಷೇತ್ರದ ಶಾಸಕರಾಗಿದ್ದರು, ಅವತ್ತೇ ಅಭಿಮಾನವನ್ನು ತೋರಿಸ್ಬೋದಿತ್ತು. ಅವತ್ತೇ ಇವತ್ತೇನು ಪುತ್ಥಳಿ ಮಾಡಬೇಕು ಅಂತ ಇದ್ದೀನಿ, ಅವರ ಸಮಾಧಿ ಪುತ್ಥಳಿ ನನ್ನ ಕ್ಷೇತ್ರದಲ್ಲಿ ಆಗಬೇಕು ಅಂತ ಹೇಳಿ ಒಂದು ನಾಟಕಗಳನ್ನು ಮಾಡ್ತಾರಲ್ಲ, ಈ ಅಭಿಮಾನ ಅವತ್ತೇ 2015ರಲ್ಲೂ ಅವರೇ ಶಾಸಕರಿದ್ರು ಈ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಅವತ್ತೇ ಮಾಡಬಹುದಿತ್ತು. ಅವತ್ತು ನಾನು ರಾಜಕಾರಣದಲ್ಲಿ ಇರಲಿಲ್ವಲ್ಲ, ಅವತ್ತು DK Ravi ಅಪ್ರಸ್ತುತ ಅವರಿಗೆ. ಇವತ್ತು ನಾನು ರಾಜಕಾರಣದಲ್ಲಿದ್ದೀನಿ, ನನ್ನನ್ನು ಕುಗ್ಗಿಸ್ಬೇಕು, ನನಗೆ ಮನಸ್ಸಿಗೆ ಘಾಸಿ ಮಾಡಬೇಕು, ಇದು ಒಂದೇ ಉದ್ದೇಶದಿಂದ ಪದೇ ಪದೇ DK ರವಿಯವರು ಬದುಕಿದ್ರೆ, DK ರವಿಯವರು ಬದುಕಿದ್ರೆ, ಸ್ವಾಮಿ DK ರವಿಯವರು ಬದುಕಿದ್ರೆ ನನ್ನ ಜೀವನ ಹೆಂಗಿರ್ತಿತ್ತು ಅಂತ ನನಗೂ ಗೊತ್ತು. ನೀವು ಹೇಳಬೇಕಾಗಿರೋ ಅವಶ್ಯಕತೆ ಇಲ್ಲ ನನಗೆ. ನೀವು ಉಪಯೋಗಿಸ್ತಾ ಇರೋದು ಯಾಕೆ? ಒಬ್ಬ ಜೀವಂತ ಇಲ್ಲದೆ ಇರೋಂಥ ಮನುಷ್ಯನ, ನಿಮಗೆ ಸಂಬಂಧನೇ ಇಲ್ಲದೆ ಇರೋ ವ್ಯಕ್ತಿಯ ಬಗ್ಗೆ ನೀವು ಇಷ್ಟೊಂದು ಮಾತಾಡ್ತಿದ್ದೀರಾ ಅಂತಂದ್ರೆ, ನೀವು ಇಷ್ಟೆಲ್ಲ ಮಾತಾಡ್ತಿರೋ ಉದ್ದೇಶ ಏನು? ಒಂದು ಹೆಣ್ಣುಮಗಳಿಗೆ ಆಕೆಯ ತೀರಿ ಹೋದ ಗಂಡನನ್ನ ನೆನಪಿಸಿ, ಪದೇ ಪದೇ ನೆನಪಿಸಿ ಆಕೆಯನ್ನ ಕುಗ್ಗಿಸ್ಬೇಕು, ಆಕೆಯ ಮನಸ್ಸನ್ನ ಘಾಸಿಗೊಳಿಸಿ ಆಕೆ ನಾಲ್ಕು ಗೋಡೆಗಳ ಮಧ್ಯೆ ಸೇರ್ಕೋಬೇಕು ಅನ್ನೋಂಗೆ ಮಾಡಬೇಕು, ಆಕೆ ಆಚೆಗಡೆ ಬಂದು ನಿಮ್ಮ ವಿರುದ್ಧ ಹೋರಾಟವನ್ನ ಮಾಡಬಾರ್ದು. ಇದು ಒಂದೇ ಉದ್ದೇಶ. ರಾಜಕಾರಣದ ಅತ್ಯಂತ ಕೀಳು ಮಟ್ಟದ ರಾಜಕಾರಣದ ಉದ್ದೇಶ ಬಿಟ್ರೆ ಬೇರೆ ಯಾವುದೂ ಇಲ್ಲ ಇದರಲ್ಲಿ.
ಈಗ ನೀವು ಸೋತ್ರಿ, ಸೋತ ಮೇಲೂ ಕೂಡ ಆಕ್ಟಿವ್ ಆಗಿದ್ದೀರಿ. ಆಕ್ಟಿವ್ ಆಗಿರೋದು ಅಂದರೆ ಪಾಲಿಟಿಕ್ಸಲ್ಲಿ ಬೇರೆ ರೀತಿ ಇರುತ್ತೆ. ಏನು ಅಂದರೆ ಮತ್ತು ಆ ಪೊಲಿಟಿಕಲ್ ಸಿಸ್ಟಮಲ್ಲಿ ಅದು ಕೂಡ ಇರುತ್ತೆ. ಡಿಫಿಟೆಡ್ ಕ್ಯಾಂಡಿಡೇಟು ಅವ್ರ ಪಕ್ಷದ ಗೌರ್ಮೆಂಟ್ ಇದ್ದರೆ ಅವ್ರು ಹೇಳಿದವ್ರನ್ನ ಕಾನ್ಸ್ಟಿಟ್ಯೂನ್ಸಿಗೆ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿಸೋದು, ಹಾಕ್ಸ್ಕೊಳ್ಳೋದು, ಇದೆಲ್ಲ it's common. ಎಲ್ಲ ಪಕ್ಷದ ಸರ್ಕಾರ ಇದ್ದಾಗಲೂ ಅದು ಆಗ್ತಿರುತ್ತೆ. ಆ ರೀತಿ ಹಾಕ್ಕೊಂಡು ನೀವೇನಾದರೂ ಅಧಿಕಾರಿಗಳ ಮುಖಾಂತರ ಅವರಿಗೆ ತೊಂದರೆ ಕೊಡ್ತಿದ್ದೀರಾ? ಅದಕ್ಕೋಸ್ಕರ ಅವರು ಆ ಥರ ರಿಯಾಕ್ಟ್ ಮಾಡ್ತಿದ್ದಾರಾ?
ಇಲ್ಲ, ನಾನು ಯಾವ ಅಧಿಕಾರಿಗಳನ್ನು ಬಳಸ್ಕೊಂಡು ಇವ್ರನ್ನ ತೊಂದರೆ ಕೊಡಿ, ನನಗೆ ಆ ಥರ ರಾಜಕಾರಣ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ನಾನು ಬಂದಿರುವಂಥದ್ದು ರಾಜಕಾರಣ. ನನಗೆ ರಾಜಕಾರಣ ಅಂತಂದರೆ ಜನಗಳಿಗೆ ಸಹಾಯ ಮಾಡಬೇಕು. ಇವತ್ತು ನಾನು ಸೋತಿದ್ದೀನಿ, ಸೋತಿದ್ರೂ ಪರವಾಗಿಲ್ಲ, ನನ್ನ ಪಕ್ಷದ ಸರ್ಕಾರ ಇವತ್ತು ಆಡಳಿತದಲ್ಲಿದೆ, ಸರ್ಕಾರದ ಕಾರ್ಯಕ್ರಮಗಳನ್ನು ಜನಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋದು ಒಂದು ಬಿಟ್ಟರೆ ನಾನು ಈ ವ್ಯಕ್ತಿಯನ್ನು ಕನ್ಸಿಡರೇ ಮಾಡ್ತಾ ಇಲ್ಲ. ನನ್ನ ಬಳಿ ಬರೋ ಜನಗಳು ಯಾವ ಸಮಸ್ಯೆ ಇದೆ ಅಂತ ಬರ್ತಿದ್ದಾರೆ, ಅವ್ರಿಗೆ ಸಹಾಯ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದೀನಿ ಬಿಟ್ಟರೆ ಇವರಿಗೆ ಅವರ ಬಳಿ ಹೋಗಿ ಜನ ಕೇಳ್ತಾ ಇಲ್ಲ ಸಹಾಯನ ಅಂತಂದ್ರೆ ಅದು ನನ್ನ ತಪ್ಪ
ಅಂದರೆ ನೀವು ಹೇಳ್ತಿದ್ರಿ ಈಗ ಒಂದು ಮಾತು, ನಾನು ಇವ್ರನ್ನ ಕನ್ಸಿಡರೇ ಮಾಡಲ್ಲ ಅಂತ. ಬಟ್ ಅವರು ನಿಮ್ಮನ್ನು ಸಿಕ್ಕಾಪಟ್ಟೆ ಕನ್ಸಿಡರ್ ಮಾಡಿದ್ದಾರೆ ಅನಿಸುತ್ತೆ. ಅಂದರೆ ಮುಂದಕ್ಕೂ ಇವ್ರು ನನಗೆ ಸ್ಟ್ರಾಂಗ್ ಅಪೋನೆಂಟ್ ಆಗ್ಬೋದು ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ
ಇರಬಹುದು. ಇಲ್ಲದೆ ಹೋದ್ರೆ ಯಾಕೆ ಇಷ್ಟೊಂದು ಟಾರ್ಗೆಟ್? ನೀವು ಎಲ್ಲಾದರೂ ನೋಡಿದ್ದೀರಾ ಇಷ್ಟು 224 ಕ್ಷೇತ್ರಗಳಲ್ಲಿ ಯಾರಾದರೂ ಒಬ್ಬ ಗೆದ್ದ ಶಾಸಕನಾಗಿರುವಂಥವ್ರು ಪರಾಜಿತ ಅಭ್ಯರ್ಥಿ ಬಗ್ಗೆ ಇಷ್ಟೊಂದೆಲ್ಲ ಆಸಕ್ತಿ ವಹಿಸಿ, ಇಷ್ಟೊಂದೆಲ್ಲ ದಿನನಿತ್ಯ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಬರೀ ಪರಾಜಿತ ಅಭ್ಯರ್ಥಿಯ ಜಪವನ್ನೇ ಮಾಡಿಕೊಂಡು ಆಕೆಯನ್ನ ಯಾವ ರೀತಿ ಕುಗ್ಗಿಸ್ಬೇಕು, ಆಕೆಯನ್ನ ಮನೆಯಿಂದ ಯಾವ ರೀತಿ ಆಚೆ ಬರ್ದೇ ಇರೋ ಹಂಗೆ ಮಾಡಬೇಕು ಅಂತ ಹೇಳಿ ಆ ಅಪಮಾನಗಳನ್ನು, ಎಲ್ಲ ರೀತಿಯಾದಂಥ ದೋಷಗಳನ್ನು ಹೊರಿಸುವಂಥ ಯಾವುದಾದ್ರೂ ಶಾಸಕ ಇದ್ದಾರ? ಶಾಸಕರಾಗಿ ಆಯ್ಕೆ ಆಗಿದ್ದಾರೆ, ಜನ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಕೆಲಸ ಏನು? ಜನಗಳಿಗೆ ಪರಿಹಾರವನ್ನ, ಸಮಸ್ಯೆಗಳಿಗೆ ಪರಿಹಾರಗಳನ್ನ ನೀಡುವಂಥದ್ದು, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ ಅದಕ್ಕೆ ಏನ್ ಬೇಕೋ ಅದನ್ನ ಅವರು ಮಾಡುವಂಥದ್ದು ಅವ್ರ ಕೆಲಸ. ಆ ಕೆಲಸ ಮಾಡ್ತಿದಾರಾ? ಮಾಡ್ತಿಲ್ಲ. ಅವ್ರ ಎಲ್ಲ ಹಗರಣಗಳು ಒಂದೊಂದೇ ಆಚೆ ಬರ್ತಾ ಇದೆ. ಇವತ್ತೇನಾಗ್ಬಿಟ್ಟಿದೆ ಅಂತಂದ್ರೆ ಅವರು ಸಮಾಜದಲ್ಲಿ ಅವರ
ಆ ಹಗರಣಗಳನ್ನ ನೀವೇನಾದ್ರು ಹೊರಗಡೆ ತೆಗಿತಿದ್ದೀರಾ?
ಅಲ್ಲ, ನಾನು ಹೊರಗಡೆ ತೆಗೆಯೋದು ಬೇಡ. ಇವತ್ತು ಅವ್ರಿಗೆ ಒಂದು ಏನಾಗಿದೆ ಅಂತಂದ್ರೆ ಸರ್, ಅವರು ಬಹುಶಃ 2013ರಿಂದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಶಾಸಕರಾಗಿ ಆಯ್ಕೆ ಆದ ದಿನದಿಂದಲೂ ಕೂಡ ಅವರು ಯಾವ ಪಕ್ಷದಿಂದ ಶಾಸಕರಾಗಿದ್ದಾರೋ ಅದೇ ಪಕ್ಷದ ಸರ್ಕಾರ ಅಧಿಕಾರದಲ್ಲಿ ಬಂದಿದೆ. ಇದೇ ಮೊದಲನೇ ಬಾರಿಗೆ ಅವರು ಶಾಸಕರಾಗಿರೋ ಪಕ್ಷ ಅಲ್ಲದ ಪಕ್ಷ ಇವತ್ತು ಅಧಿಕಾರದಲ್ಲಿ ಇದೆ. ಸೊ ಅವರಿಗೆ ಒಂದು ರೀತಿ ಕಷ್ಟ ಆಗ್ತಾ ಇದೆ.
ಹಂಗಾಗಿ ಅವರು ಟ್ರಬಲಲ್ಲಿದ್ದಾರೆ.
ಅವ್ರ ಪಕ್ಷದ್ದೇ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇ ಆಗ್ತಾ ಇತ್ತು, ಅವ್ರು ಹೇಳಿದ ಕಲ್ಗಳು ಇಲ್ಲಿಂದ ಇಲ್ಲಿಗೆ ಮೂವ್ ಆಗ್ತಾ ಇತ್ತು, ಅವ್ರು ಹೇಳಿದ ಬಿಲ್ಗಳು ಪಾಸ್ ಆಗ್ತಾ ಇದ್ವು, ಅವ್ರು ಯಾರು ಕಮಿಷನ್ ಕೊಡ್ತಾರೋ ಆ ಬಿಲ್ಗಳು ಪಾಸ್ ಆಗ್ತಾ ಇತ್ತು, ಯಾರು ಕಮಿಷನ್ ಕೊಡಲ್ವೋ ಆ ಕಾಂಟ್ರಾಕ್ಟರ್ ಬಿಲ್ಗಳು ಪಾಸ್ ಆಗ್ತಾ ಇರಲಿಲ್ಲ. ಈ ರೀತಿಯಾದಂಥ ಒಂದು ಇಡೀ ಕ್ಷೇತ್ರವನ್ನ ಒಂದು ದೌರ್ಜನ್ಯದ ರೀತಿ ಅಧಿಕಾರಿಗಳ ಮೇಲೆ ಅಟ್ಟಹಾಸ ಮಾಡಿಸ್ಕೊಂಡು ಅವೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದರು. ಇವತ್ತೇನಾಗಿದೆ, ಅವರ ಪಕ್ಷ ಅಧಿಕಾರದಲ್ಲಿ ಇಲ್ಲ. ಇವತ್ತು ಪಕ್ಷ ಯಾವ್ದಿರೋದು? ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇವ್ರ ಮಾತು ಏನು, ಇವ್ರ ದಬ್ಬಾಳಿಕೆ ದೌರ್ಜನ್ಯ ಇವತ್ತು ನಡೀತಾ ಇಲ್ಲ. ಸೊ ಅವ್ರಿಗೆ ಆ ತಳಮಳ ಶುರುವಾಗಿದೆ. ನಾನು ಹೇಳಿದ್ದು ನನ್ನ ಹತ್ರ ಯಾವ ಕಾಂಟ್ರಾಕ್ಟ್ರು ಬರ್ತಿಲ್ಲ, ನನ್ನ ಹತ್ರ ಯಾವ ಅಧಿಕಾರಿನೂ ನಾನು ಹೇಳ್ದಂಗೆ ಕೇಳ್ತಿಲ್ಲ ಅನ್ನೋ ಒಂದು ವಿಚಾರ ಅವ್ರ ತಲೆಯಲ್ಲಿ ಕೂತಿದೆ. ಅದರಿಂದ ಈ ಎಲ್ಲ ವಿಚಾರನ ತಲೆಯಲ್ಲಿ ಇಟ್ಕೊಂಡು ನನಗೆ ಮಾಡ್ತಿದ್ದಾರೆ.
ಅಲ್ಲ, ಅದರಲ್ಲಿ ನಿಮ್ಮ ಪಾತ್ರ ಇದೆ ಅನ್ನುವಂಥ ಅನುಮಾನ ಅವ್ರಿಗಿದೆಯಾ?
ಅಲ್ಲ, ಅವ್ರಿಗೆ ಇನ್ನೇನು ಹೇಳೋದಕ್ಕೆ ಸಾಧ್ಯ ಇಲ್ಲ. ನನ್ನ ಪಾತ್ರ ಇದೆ ಅಂತ ಅವ್ರು ಅನುಮಾನ ಪಟ್ಟರೆ ನಾನೇನು ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ನಾನು ಯಾರನ್ನೂ ಹೋಗಿ ಯಾವ ಕಾಂಟ್ರಾಕ್ಟರ್ನಿರಲಿ ಯಾವ ಅಧಿಕಾರಿನಿರಲಿ ನಾನು ಕೇಳೋದಕ್ಕಾಗಲ್ಲ. ಇವತ್ತು ನನ್ನ ಕ್ಷೇತ್ರದಲ್ಲಿ ಕುಸುಮ ಒಬ್ಳು ಮಾತ್ರ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಧಿಕಾರಿಗಳನ್ನ. ಪ್ರತಿಯೊಬ್ಬ ನಾಗರಿಕನ ಹಕ್ಕಿದೆ. ನಮ್ಮ ಮನೆ ಮುಂದೆ ಏನೋ ರಸ್ತೆ ಸರಿ ಇಲ್ಲ ಅಂತಂದ್ರೆ ಆತ ಕೂಡ ಅಧಿಕಾರಿಗೆ ಹೇಳಿದ್ರೆ ಅಧಿಕಾರಿಗಳು ಬಂದು ನೋಡ್ಬೇಕು, ಅದನ್ನ ಅಟೆಂಡ್ ಮಾಡಬೇಕು. ಅದೇ ಅಧಿಕಾರಿಯ ಕೆಲಸ ಇರುವಂಥದ್ದು. ಬರೀ ನಾನು ಹೇಳಿದ್ರೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅಂತ ಏನಿಲ್ಲ. ನೀವು ಎಲ್ಲೇ ಇವತ್ತು ಉಪಮುಖ್ಯಮಂತ್ರಿಗಳು ಫಿಕ್ಸ್ ಮೈ ಪಾಟ್ ಹೋಲ್ ಅಂತೇಳಿ ಆ್ಯಪ್ ಓಪನ್ ಮಾಡಿದ್ದಾರೆ. ಇವಾಗ ರೋಡ್ ರಸ್ತೆಗಳಲ್ಲಿ ಪಾಟ್ ಹೋಲ್ಸ್ ಎಲ್ಲಾದ್ರೂ ಕಂಡು ಬಂದ್ರೆ ಸಾರ್ವಜನಿಕರು ಆ ಫೋಟೋನ ತೆಗೆದು ಆ್ಯಪಲ್ಲಿ ಹಾಕಿದ್ರೆ ಅಧಿಕಾರಿಗಳು ಬಂದು ಅದನ್ನು ಸರಿಪಡಿಸ್ಬೇಕು. ಅಲ್ಲಿ ನಾನು ಬರದೇ ಇಲ್ಲ, ಪಿಕ್ಚರ್ಗೆ ಬರಲ್ಲ. ಇವರಿಗೇನು ಎಲ್ಲ ಇವ್ರ ಮೂಲಕ ಹೋಗಬೇಕು, ಎಲ್ಲರೂ ಇವ್ರ ಬಳಿ ಬರಬೇಕು. ಅವಾಗ ನಾನು ಆಡಳಿತ ಇದೆ ನನ್ನ ಕೈಯಲ್ಲಿ ಅಂತ ತೋರಿಸ್ಕೋಬೇಕು. ಇವತ್ತು ಆ ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಬಿಡ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಏನು ಹೇಳಿದೆ, ನಿಮ್ಮ ಆದ್ಯತೆ ಸಾರ್ವಜನಿಕರೇ ಹೊರತು ಬೇರೆಯವರಲ್ಲ ಅಂತ ಹೇಳಿ ಸಾರ್ವಜನಿಕರ ಸಮಸ್ಯೆಗಳನ್ನು ನೇರವಾಗಿ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ. ಇವರಿಗೆ ಇವರ ಪ್ರಾಮುಖ್ಯತೆ ಕಮ್ಮಿ ಆಗ್ತಾ ಇದೆ ಅನ್ನೋ ಒಂದು ಭಯದಿಂದಲೋ, ಇವರಿಗೆ ಯಾರೂ ಕೂಡ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಅನ್ನೋ ಒಂದು ಭಯದಿಂದಲೋ ಈ ರೀತಿಯಾದ ಒಂದು ಮಾನಸಿಕ ಅಸ್ವಸ್ಥನ ವರ್ತನೆಯನ್ನು ತೋರಿಸ್ತಾ ಇದ್ದಾರೆ.
ಈಗ ಅವರ ಈ ಮೋಡ್ ಆಫ್ ಫ್ರೆಂಡೀಸ್ ನೋಡಿದರೆ ಬಹುಶಃ ಎಲೆಕ್ಷನ್ ಟೈಮಲ್ಲಿ ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ತಾರೆ. ನೀವು ಹೆಂಗೆ ಫೇಸ್ ಮಾಡ್ತೀರಿ?
ಅಲ್ಲ, ನನಗೆ ಇದು ಹೊಸದಿಲ್ಲ. ನಾನು ಯಾವಾಗ ಇವರ ವಿರುದ್ಧ ಚುನಾವಣೆಗೆ ಸ್ಪರ್ಧೆ ಮಾಡಿದೆ, ಇವತ್ತು ನಾನು ನಿಮ್ಗೆ ಹೇಳಲೇಬೇಕು, ಅವ್ರನ್ನ ಒಂದು ನಾನು ಬೈ ಎಲೆಕ್ಷನಲ್ಲಿ ಕೂಡ ಈ ಕ್ಷೇತ್ರದಿಂದ ಅವ್ರ ವಿರುದ್ಧನೇ ಸ್ಪರ್ಧೆ ಮಾಡಿದೆ. ಆ ಬೈ ಎಲೆಕ್ಷನ್ ಸಂದರ್ಭ ಇರ್ಬೋದು, 2023 ಸಂದರ್ಭ ಇರ್ಬೋದು, ಯಾರಾದರೂ ನಿಮ್ಮ ಆಪೋನೆಂಟು ಅಂತ ಕೇಳಿದ್ರೆ ಬಹಳ ತೀಕ್ಷ್ಣವಾಗಿ, ಬಹಳ ಕೇರ್ಲೆಸ್ ಆಗಿ ಅವ್ರ ಅಪೋನೆಂಟೇ ಅಲ್ಲ ನನಗೆ, ಯಾರದು ಅಂತ ಕೇಳೋವಂಥ ವ್ಯಕ್ತಿ ಈತ. ಕೇಳಿದ್ದಂಥದ್ದು ನಿಜ. ಇವತ್ತು ಬರೀ ನನ್ನ ಜಪನೆ ಮಾಡ್ತಿದ್ದಾರೆ ಅಂತಂದರೆ ಅವರು ಡೇ ಒನ್ನಿಂದನೂ ತೊಂದರೆಗಳನ್ನ ಕೊಡೋಕ್ಕೆ ಶುರು ಮಾಡೇ ಇದ್ರು ನನ್ನ ಮೇಲೆ. ನನ್ನ ವಿರುದ್ಧ ವೈಯಕ್ತಿಕವಾಗಿ ದಾಳಿಗಳನ್ನು ಮಾಡಬೇಕು, ನನ್ನ ವಿರುದ್ಧ ಷಡ್ಯಂತ್ರಗಳನ್ನು ರೂಪಿಸಬೇಕು ಅಂತ ಹೇಳಿ ಮೊದಲನೇ ದಿನದಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಇದು ಹೊಸದಲ್ಲ ನನಗೆ. ಇನ್ನೂ ಜಾಸ್ತಿನೂ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿದೆ, ಇನ್ನೂ ಜಾಸ್ತಿ ಮಾಡ್ತಾರೆ ಅನ್ನೋದು ನನಗೆ ಅರಿವಿದೆ.
ಅದೇ ಅದೇ ನೀವು ಅದಕ್ಕೆ ಮಾನಸಿಕವಾಗಿ ಹೇಗೆ ಸಿದ್ಧತೆ ನಡೆಸಿದ್ರಿ ಎದುರಿಸ್ಲಿಕ್ಕೆ ಅಂತ?
ಅಲ್ಲ, ನಂದೇನಿಲ್ಲ, ನಾನು ರಾಜಕಾರಣಕ್ಕೆ ಬಂದಿರುವಂಥದ್ದು ನನ್ನ ಜನಗಳು ಏನು ನನಗೂ ಮತ ನೀಡಿದ್ದಾರೆ ಈ ಕ್ಷೇತ್ರದಲ್ಲಿ ಸುಮಾರು 1,16,000 ಮತಗಳನ್ನು. ನಾನು ರಾಜಕಾರಣಕ್ಕೆ ಬಂದು ಬರೀ 5 ವರ್ಷ ಆಗಿದೆ ಇವತ್ತಿಗೆ. 5 ವರ್ಷ, 5 ವರ್ಷದಲ್ಲಿ ನನಗೆ 1,16,000 ಜನ ನನಗೆ ಮತವನ್ನು ನೀಡಿದ್ದಾರೆ. ಸೊ ಈ ಜನಗಳು ನನ್ನ ಹತ್ರನೂ ಬಂದು ಕೇಳ್ತಾರೆ, ನಿಮಗೆ ನಾವು ಬೆಂಬಲಿಸಿದ್ದೀವಿ, ನಮಗೆ ಈ ಸಮಸ್ಯೆಗಳಿದ್ದಾವೆ, ದಯಮಾಡಿ ಸರಿಪಡಿಸಿ ಅಂತ. ನಾನು ಶಾಸಕಿ ಅಲ್ಲ, ನಾನು ಶಾಸಕಿ ಅಲ್ಲದೆ ಹೋದರೂ ಬರೀ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ ಅಂತ ಹೇಳಿ ಈ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸ್ಬೋದು, ಸರ್ಕಾರದಿಂದ ಏನಾದರೂ ಇವ್ರಿಗೆ ಸಹಾಯ ಆಗಬಹುದಾ, ಯಾವ ಕಾರ್ಯಕ್ರಮಗಳಲ್ಲಿ ಜನಗಳಿಗೆ ಸಹಾಯ ಆಗಬಹುದು ಅನ್ನೋ ಒಂದು ವಿಚಾರವನ್ನು ನೋಡಿಕೊಂಡು ಆ ಕಾರ್ಯಕ್ರಮಗಳ ಮೂಲಕ ಜನಗಳಿಗೆ ಸಹಾಯ ಮಾಡೋ ಕೆಲಸವನ್ನು ನಾನು ಮಾಡ್ತಿದ್ದೀನಿ. ಇವ್ರು ಇದೇ ರೀತಿ ನನ್ನನ್ನು ಟಾರ್ಗೆಟ್ ಮಾಡ್ಕೊಳ್ತಾನೆ ಹೋದರೆ ನಾನು ಇನ್ನೂ ಗಟ್ಟಿಯಾಗಿ ನಿಂತ್ಕೋತೀನಿ. ಅವ್ರು ಏನಾದರೂ ನನ್ನನ್ನು ಈ ರೀತಿ ಟಾರ್ಗೆಟ್ ಮಾಡಿದ್ರೆ ಈಕೆ ಮನೆ ಸೇರ್ಕೋತಾಳೆ, ಆಚೆ ಬರೋದಿಲ್ಲ ಅಂತ ಏನಾದರೂ ಭಾವಿಸಿದ್ರೆ ಅದು ತಪ್ಪು ಭಾವನೆ. ಈ ಮೂಲಕ ಅವ್ರಿಗೆ ಹೇಳೋದಿಷ್ಟೇ, ನೀವು ಎಷ್ಟು ನನ್ನನ್ನು ಟಾರ್ಗೆಟ್ ಮಾಡ್ತೀರೋ ಅಷ್ಟೇ ಗಟ್ಟಿಯಾಗಿ ನಾನು ಹೊರಗಡೆ ಬಂದು ನಿಂತ್ಕೋತೀನಿ, ಅಷ್ಟೇ ಗಟ್ಟಿಯಾಗಿ ಬಂದು ನನ್ನ ಜನಗಳ ಜೊತೆ ಇರ್ತೀನಿ. ಇದನ್ನು ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಮುನಿರತ್ನ ನಾಯ್ಡು ಅವರ ಟಾರ್ಗೆಟು Kusuma Hanumantharayappa ಅವರ ಅಥವಾ DK Shivakumar, DK Suresh ಅವರ?
ಅಲ್ಲ, ನನಗೆ ಇವರ ಮಾತುಗಳು, ಇವರ ನಡವಳಿಕೆ, ಇವ್ರ ನಡೆ ನುಡಿ ಎಲ್ಲ ನೋಡ್ತಾ ಇದ್ರೆ ಇವ್ರಿಗೆ ಮೊದಲನೇದಾಗಿ ಮೊದಲನೇ ಟಾರ್ಗೆಟು ನಾನೇ. ಕ್ಷೇತ್ರದಲ್ಲಿ ನಾನೇ ಅವ್ರ ಮೊದಲನೇ ಟಾರ್ಗೆಟು. ಇವರು ನನ್ನನ್ನು ಟಾರ್ಗೆಟ್ ಮಾಡಬೇಕು. ಆನಂತರ ಈ ಎಲ್ಲ ವಿಚಾರಗಳನ್ನು DK Shivakumar, DK Suresh ಅಂತ ಹೇಳಿ ಡೈವರ್ಟ್ ಮಾಡಬೇಕು. ಸೊ ಅವರನ್ನು ಟಾರ್ಗೆಟ್ ಮಾಡಿಕೊಂಡು ನನ್ನನ್ನು ಟಾರ್ಗೆಟ್ ಮಾಡಿಕೊಂಡು ರಾಜಕಾರಣವನ್ನು ಮಾಡಬೇಕು. ಕಳೆದ 2.5 ವರ್ಷದಿಂದ ಯಾವ ಕೆಲಸವನ್ನು ಅವ್ರು ಮಾಡಿದ್ದಾರೆ? ಯಾವ ಒಂದು ಕೆಲಸವನ್ನು ಕೂಡ ರಾಜರಾಜೇಶ್ವರಿ ನಗರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ. ಏನಾದರೂ ಕೇಳಿದ್ರೆ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾರೆ. ಆದರೆ ಲೆಕ್ಕಗಳನ್ನು ನೀವು ನೋಡಿದ್ರೆ ಎಲ್ಲ ಕಡೆ ಅನುದಾನ ಬಿಡುಗಡೆ ಆಗಿದೆ. ಆದರೆ ಅನುದಾನ ಬಿಡುಗಡೆ ಆದರೂ ಕೂಡ ಆ ಯಾವುದೇ ಅನುದಾನಗಳನ್ನು ಉಪಯೋಗಿಸದೆ, ನೀವು ಮೊನ್ನೆ JP park ಉದ್ಯಾನವನದಲ್ಲೇ ನಡೆದಂಥ ಘಟನೆ, ಅದರಿಂದಾನೇ ಇವತ್ತು ನಾವು ನಿಮ್ಮ ಜೊತೆ ಮಾತಾಡ್ತಿರೋದು. ಆ ಉದ್ಯಾನವನಕ್ಕೆ ಸುಮಾರು 20 ಕೋಟಿ ಅನುದಾನ ಬಿಡುಗಡೆ ಆಗಿದೆ. 13 ವರ್ಷಗಳಿಂದಲೂ ಈತನೇ ಶಾಸಕ ಆಗಿದ್ದಾರೆ ಈ ಕ್ಷೇತ್ರದಲ್ಲಿ.
13 ವರ್ಷದಿಂದ ಆಗಿರೋ ಶಾಸಕರು ಆ ಉದ್ಯಾನದ ವನದ ಸ್ಥಿತಿಯನ್ನ ಇವತ್ತು ಹೋಗಿ ನೋಡಿ. ಆ ಸ್ವಿಮ್ಮಿಂಗ್ ಪೂಲಲ್ಲಿ ಚೇಳು ಹಾವುಗಳು ಓಡಾಡ್ತಾ ಇದೆ. ಸಣ್ಣ ಮಕ್ಕಳು ಚೆನ್ನಾಗಿದ್ದಿದ್ದ ಸ್ವಿಮ್ಮಿಂಗ್ ಪೂಲ್ನ ಏನೋ ಮಾಡ್ತೀನಿ ಅಂತ ಹೋಗಿ ಹಾಳ್ಗೆಡವಿ ಇವತ್ತು ಪಾಳು ಬಿದ್ದಿದೆ ಸ್ವಿಮ್ಮಿಂಗ್ ಪೂಲ್. ನಂತರ ಆ ಮಕ್ಕಳ ಆಟದ ಮೈದಾನ, ಆ ವಸ್ತುಗಳೆಲ್ಲ 4 ವರ್ಷದಿಂದ ಅಲ್ಲೇ ಬಿದ್ದು ತುಕ್ಕಿಡ್ದಿದ್ದಾವೆ. ಆ ಮೆಟಲ್ಸ್ ಎಲ್ಲನೂ ತುಕ್ಕಿಡ್ದಿದ್ದಾವೆ. ಅಲ್ಲಿನ ಜನಗಳೆಲ್ಲರೂ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಯಾವ ಕೆಲಸನೂ ಮಾಡ್ಕೊಂಡು ಬಂದಿಲ್ಲ 2.5 ವರ್ಷದಿಂದ. ಅವ್ರು ಯಾತಕ್ಕೆ ಜನಸಾಮಾನ್ಯರಲ್ಲಿ ಅವ್ರ ಹೆಸರು ಇದೆ ಅಂತಂದ್ರೆ ಬರೀ ಏಡ್ಸ್ ಟ್ರ್ಯಾಪ್, ಅಪೋನೆಂಟ್ಗೆ ಏಡ್ಸ್ ಇಂಜೆಕ್ಷನ್ ಕೊಡಿಸ್ಬೇಕು ಅನ್ನೋದಕ್ಕೆ, ಅತ್ಯಾಚಾರ ಮಾಡಿರೋ ಆರೋಪಕ್ಕೆ, ಇಲ್ಲಾಂದ್ರೆ ಲಂಚ ಕೇಳಿರೋ ಆರೋಪಕ್ಕೆ, ಲಂಚ ಕೇಳದೆ ಲಂಚ ಕೊಡದೇ ಇರೋಂಥ ಅವರ ಹೆಂಡತಿ ಮಕ್ಕಳನ್ನ ಮಂಚಕ್ಕೆ ಕರೆದಿರೋಂಥ ಆರೋಪ. ಇಷ್ಟು ಬಿಟ್ಟರೆ ಅವ್ರು ಏನನ್ನೂ ಮಾಡಿಲ್ಲ.
ಅಲ್ಲ, ಈಗ ಮೊನ್ನೆ ನಡೆದ ಘಟನೆಯಲ್ಲಿ ಅವ್ರು ಏನಂತಂದರೆ ನಿಮ್ಮ ಹೆಸರನ್ನ DK Shivakumar, DK Suresh ಇವ್ರಿಗೆಲ್ಲ ತಳಕಾಕ್ತಿದ್ದಾರೆ. ಇದು ಏನು ಹೊಸ ಸ್ಟ್ರಾಟಜಿ ಅವ್ರದ್ದು?
ಅವ್ರದ್ದು ಅಸಹ್ಯ ಬರೋ ರೀತಿಯಾದಂಥ ರಾಜಕಾರಣ. ಎಲ್ಲ ಕಡೆ ಒಂದು ಹೆಣ್ಮಗಳು ರಾಜಕಾರಣಕ್ಕೆ, ಇವತ್ತು ರಾಜಕಾರಣಕ್ಕೆ ಹೆಣ್ಮಕ್ಳು ಬರೋದೇ ಇಲ್ಲ. ಹೆಣ್ಮಕ್ಳು ಇಂಥ ವ್ಯಕ್ತಿಗಳಿಂದಲೇ ಇವತ್ತು ಹೆಣ್ಮಕ್ಳು ರಾಜಕಾರಣಕ್ಕೆ ಬರ್ತಾ ಇಲ್ಲ. ಈ ರೀತಿ ವೈಯಕ್ತಿಕ ತೇಜೋವಧೆಯನ್ನು ಮಾಡುವಂಥ ಒಂದು ರಾಜಕಾರಣಿ ಇದ್ದರೆ ಪ್ರಸ್ತುತ ರಾಜಕಾರಣದಲ್ಲಿ, ರಾಜಕಾರಣಿ ಶಾಸಕನಾಗಿ ಆತನ ಜವಾಬ್ದಾರಿ ಬರೀ ನಾನು ಶಾಸಕ, ನನಗೆ ಎಲ್ಲರೂ ಮರ್ಯಾದೆ ಕೊಡಬೇಕು ಅನ್ನೋದು ಮಾತ್ರ ಇದೆಯಾ, ಅಥವಾ ಸಮಾಜಕ್ಕೆ ಒಂದು ಮೆಸೇಜನ್ನು ಕಳಿಸೋದಂಥದ್ದು ಕೂಡ ಇರುತ್ತಲ್ವಾ? ಇವ್ರ ನಡೆ ಇವ್ರ ನುಡಿ ಏನು ಅನಿಸ್ತಾ ಇದೆ? ಒಂದು ಹೆಣ್ಮಗಳು ರಾಜಕಾರಣಕ್ಕೆ ಬಂದಿದ ತಕ್ಷಣ ಆಕೆಯನ್ನ, ಆಕೆಯ ಕ್ಯಾರೆಕ್ಟರ್ನ ಅಸಾಸಿನೇಷನ್ ಮಾಡಬೇಕು, ಆಕೆಯನ್ನ ಬೇರೆ ಬೇರೆ ಪುರುಷ ರಾಜಕಾರಣಿಗಳ ಜೊತೆಗೆ ಅವಳ ಹೆಸರನ್ನ ತಳುಕ ಹಾಕಬೇಕು, ಜನಗಳ ಮನಸ್ಸಿನಲ್ಲಿ ಒಂದು ರೀತಿ ಕೆಟ್ಟ ಭಾವನೆಯನ್ನ ಸೃಷ್ಟಿ ಮಾಡಬೇಕು. ಇದನ್ನೇ ಅವ್ರು ಮಾಡ್ತಾ ಇರುವಂಥದ್ದು. ಈ ರೀತಿ ರಾಜಕಾರಣಕ್ಕೆ ನೀವು ಹೇಳಿ, ಇವತ್ತು ಯಾವ ಹೆಣ್ಣು ಮಗಳು ರಾಜಕಾರಣಕ್ಕೆ, ಇಂಥ ರಾಜಕಾರಣಿಗಳಿದ್ರೆ ಯಾವ ಹೆಣ್ಮಕ್ಳು ರಾಜಕಾರಣಕ್ಕೆ ಬರುತ್ತೆ? ಒಂದು ಕಡೆ ಹೇಳ್ತಾರೆ 33% ಹೆಣ್ಮಕ್ಳಿಗೆ ನಾವು ಮೀಸಲಾತಿಯನ್ನು ನೀಡ್ತೀವಿ ಅಂತ. ಹಾಗಾದ್ರೆ ಇವತ್ತು ಎಲ್ಲ ರಾಜಕಾರಣಿಗಳು ಯಾರು ಅವ್ರದೇ ಆಯ್ತು, ನನ್ನ ಬಗ್ಗೆ ಮಾತಾಡ್ತಾರೆ ಸರಿ, ಅವ್ರ ಪಕ್ಷದಲ್ಲಿ ಇವತ್ತು ರಾಜಕಾರಣದಲ್ಲಿ ಶೋಭಾ ಕರಂದ್ಲಾಜೆ ಅವರಿಲ್ವಾ? ಅವ್ರ ಬಗ್ಗೆನೂ ಇದೇ ಥರ ಮಾತಾಡ್ತಾರಾ? ಅವ್ರ ಪಕ್ಷದಲ್ಲಿ ಸುಷ್ಮಾ ಸ್ವರಾಜ್ ಅಂತ ರಾಜಕಾರಣಿ ಇದ್ರು, ಅವ್ರ ಬಗ್ಗೆ ಇದೇ ಮಾತಾಡ್ತಾರಾ? ಸ್ಮೃತಿ ಇರಾನಿ ಅಂತ ರಾಜಕಾರಣಿ ಇದ್ದಾರೆ, ಅವ್ರ ಬಗ್ಗೆ ಇದೇ ಮಾತಾಡ್ತಾರಾ? ಈ ರೀತಿ ಬರೀ ನಮ್ಮಂಥ ಹೆಣ್ಮಕ್ಳು ರಾಜಕಾರಣಕ್ಕೆ ಬಂದಿದ ತಕ್ಷಣ ಒಬ್ಬ ಬೇರೆ ಪುರುಷ ರಾಜಕಾರಣಿಗಳ ಜೊತೆ ಹೆಸರನ್ನ ತಳಕ್ ಹಾಕಿ ಜನಗಳ ಮನಸ್ಸಿನಲ್ಲಿ ಕೆಟ್ಟ ಭಾವನೆಯನ್ನ ಮೂಡಿಸುವಂಥ ವ್ಯಕ್ತಿತ್ವ ಇರುವಂಥ ರಾಜಕಾರಣಿಗಳು, ಒಬ್ಬ ಶಾಸಕನಾಗಿ, ಅದು ಯಾರೋ ಮಾಮೂಲಿ ಮನುಷ್ಯ ಅಲ್ಲ, ಒಬ್ಬ ಶಾಸಕನಾಗಿ ನೀವು ಸಮಾಜಕ್ಕೆ ಈ ರೀತಿಯಾದ ಒಂದು ಸಂದೇಶ ಕೊಡ್ತೀವಿ.
ನೋಡಿ, ಅಲ್ಲಲ್ಲ, ಏನು ಅಂದರೆ ನನ್ನ ಪ್ರಕಾರ ಅವರು ಇನ್ನೂ ಜಾಸ್ತಿ ಮಾಡ್ತಾರೆ ಇದನ್ನು. ಅವರ ಈ ವಾಟ್ಸಪ್ ಯೂನಿವರ್ಸಿಟಿ, ಬೇರೆ ಬೇರೆ ಅವರ IT cell ಇದನ್ನೆಲ್ಲ ಬಳಸ್ಕೊಂಡು ಇದನ್ನು ಎಲೆಕ್ಷನ್ ಟೈಮಲ್ಲಿ ಭಾಳ ರಿಗ್ರೆಸ್ ಆಗಿ ಮಾಡೇ ಮಾಡ್ತಾರೆ. ಸೊ ನೀವು ಹೆಂಗೆ ಇದನ್ನು ನಿಭಾಯಿಸ್ತೀರಿ, ಹೆಂಗೆ ಅಡ್ರೆಸ್ ಮಾಡ್ತೀರಿ, ಹೆಂಗೆ ಫೇಸ್ ಮಾಡ್ತೀರಿ?
ಇಲ್ಲ, ನಾನು ಹೇಳೋಂಥದ್ದು ಇಷ್ಟೇ, ಜನಸಾಮಾನ್ಯರಲ್ಲಿ ಫಸ್ಟು ಅವರಿಗೆ ಗೊತ್ತಾಗಬೇಕು. ಮೊದಲನೇದಾಗಿ ನಾನು ಹೆಣ್ಮಕ್ಳಿಗೆ ಹೇಳಕ್ಕೆ ಬಯಸ್ತೀನಿ, ಇಡೀ ಸಮಾಜದ ಹೆಣ್ಮಕ್ಳಿಗೆ. ಇದು ಬರೀ ಕುಸುಮನ್ ಮೇಲೆ ಮಾಡ್ತಾ ಇರೋವಂಥ ದಾಳಿ ಅಲ್ಲ, ಅಥವಾ ಇಡೀ ಹೆಣ್ಣು ಕುಲವನ್ನೇ ದಾಳಿ ಮಾಡ್ತಾ ಇದ್ದಾರೆ. ಅತ್ತ ಮಾತಾಡ್ತಾ ಮಾಧ್ಯಮಗಳಿಗೆ ಹೇಳ್ತಾರೆ, ರಾಮಾಯಣ ನಡೆದಿದ್ದು ಹೆಣ್ಣಿಂದ, ಮಹಾಭಾರತ ನಡೆದಿದ್ದು ಹೆಣ್ಣಿಂದ, ಹೆಣ್ಣು ಅಂದರೆ ಹೆಣ್ಣನ್ನು ಇಟ್ಕೊಂಡು ವಾಕಿಂಗ್ ಮಾಡ್ತಾರೆ ಅಂದರೆ ಈ ರೀತಿ ಕೀಳು ಮಟ್ಟದಲ್ಲಿ ನಡ್ತಾರೆ. ರಾಮಾಯಣ ನಡೆದಿದ್ದು ಇವರಂತಹ ರಾಕ್ಷಸ ರಾವಣ ಸೀತೆ ಮೇಲೆ ಮೋಹಗೊಂಡು ಸೀತೆಯನ್ನು ಅಪಹರಿಸಿದ್ದಕ್ಕೆ ರಾಮಾಯಣ ನಡೀತು. ಕುರುಕ್ಷೇತ್ರದಲ್ಲಿ ಈತನ ವ್ಯಕ್ತಿತ್ವ ಇರುವಂಥ ಕೌರವರು ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ರು ಅಂತ ಕುರುಕ್ಷೇತ್ರ ಯುದ್ಧ ನಡೀತು. ಇವ್ರು ಎಲ್ಲದರಲ್ಲೂ ಹೆಣ್ಣು ಮಕ್ಕಳು ಸರಿ ಇಲ್ಲ, ಹೆಣ್ಣು ಮಕ್ಕಳು ಸರಿ ಇಲ್ಲ, ಹೆಣ್ಣು ಮಕ್ಕಳು ನಾಲ್ಕು ಗೋಡೆಗೆ ಸೀಮಿತ, ಇದನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಈ ವಿಚಾರವನ್ನ ಈ ರಾಜ್ಯದ ಹೆಣ್ಣು ಮಕ್ಕಳು ಮೊದಲು ತಿಳ್ಕೊಬೇಕು. ಯಾರು ಇವ್ರನ್ನ ಸಪೋರ್ಟ್ ಮಾಡ್ತಿದ್ದಾರಲ್ಲ, ಇವರ BJP ಪಕ್ಷದ ನಾಯಕರು ಏನು ಇವ್ರನ್ನ ವಹಿಸ್ಕೊಂಡು ಬಂದು ಮಾತಾಡ್ತಿದ್ದಾರಲ್ಲ, ಅವ್ರು ಯಾರು ಕೂಡ ಹೆಣ್ಮಕ್ಳು ಮಹಿಳೆಯ ಗರ್ಭದಿಂದ ಜನಿಸಿಲ್ವಾ? ಅವ್ರ ಮದುವೆ ಆಗಿರೋದು ಹೆಣ್ಮಕ್ಳನ್ನಲ್ವಾ? ಅವ್ರಿಗೆ ಹೆಣ್ಮಕ್ಳು ಇಲ್ವಾ? ಹಾಗಾದ್ರೆ ರಾಜಕಾರಣಕ್ಕೆ ಬರೋ ಹೆಣ್ಮಕ್ಳನ್ನೆಲ್ಲ ನೀವು ಯಾವ ರೀತಿ ಬೇಕಂದ್ರೆ ಯಾವ ರೀತಿ ಯಾರ ಜೊತೆ ಬೇಕಾದ್ರೆ ಅವ್ರ ಜೊತೆ ಹೆಸರನ್ನ ತಳಕ್ ಹಾಕ್ಬಿಡ್ಬೋದಾ? ಈತನ ಮನುಷ್ಯನು ಇವ್ರಿಗೆ ಜನ್ಮ ಕೊಟ್ಟಿರೋದು ಒಂದು ಹೆಣ್ಣೆ, ಇವ್ರು ಹುಟ್ಟಿಸಿರೋದು ಇಬ್ರು ಹೆಣ್ಮಕ್ಳನ್ನೇ. ಸೊ ಇವರೆಲ್ಲರನ್ನು ಕೂಡ ರಾಜಕಾರಣ ಮಾಡ್ತಾರಲ್ಲ, ಇದೇ ವ್ಯಕ್ತಿ ಒಬ್ಬ ಪುರುಷ ಅಭ್ಯರ್ಥಿ ಇವರ ಅಪೋನೆಂಟ್ ಆಗಿದ್ದಿದ್ರೆ ಆ ಪುರುಷ ವ್ಯಕ್ತಿ ಅಭ್ಯರ್ಥಿ ಬಗ್ಗೆ ಇದೇ ರೀತಿ ಮಾತಾಡ್ತಿದ್ರಾ?
ಓಕೆ, ಈಗ ಇಡೀ ಇದಕ್ಕೆ ನಿಮ್ಮ ಮತ್ತು ಮುನಿರತ್ನ ನಡುವಿನ ಈಗ ಜಗಳ ಅಥವಾ ಶೀತಲ ಸಮರ, ಇದಕ್ಕೆ ಇನ್ನೊಂದು ಆ್ಯಂಗಲ್ ಇದೆ. ಏನಪ್ಪ ಅಂತಂದರೆ, DK Shivakumar ಮತ್ತು DK Suresh ಅವರು ನಿಮ್ಮನ್ನು ರಾಜಕೀಯವಾಗಿ ಒಂದು ದಾಳದ ರೀತಿಯಲ್ಲಿ ಬಳಸ್ಕೊಳ್ತಿದ್ದಾರೆ ಮುನಿರತ್ನ ನಾಯ್ಡು ಅವರನ್ನು ಅಣಿಲಿಕ್ಕೆ ಅಂತ.
ಅಲ್ಲ, ಇಲ್ಲಿ ಅವ್ರು ನನ್ನನ್ನು ದಾಳ ಆಗಿ ಉಪಯೋಗಿಸ್ಕೊಳ್ಳೋಕ್ಕೆ ನಾನೇನು ದಾಳ ಅಲ್ಲ ಅಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೆ. ನಾನು ಒಂದು ಅಕ್ಷರ ಕಲಿತ ಹೆಣ್ಮಗಳಿದ್ದೀನಿ, ವಿದ್ಯಾವಂತಲಿದ್ದೀನಿ, ಸಮಾಜದಲ್ಲಿ ಒಂದು ಸ್ಥಾನಮಾನವನ್ನು ನನಗೂ ಕೂಡ ಸಮಾಜ ನೀಡಿದೆ. ಸೊ ಇಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಹೆಣ್ಣು ಮಗಳಿಗೆ ಅವಕಾಶವನ್ನು ಮಾಡಿಕೊಟ್ರೆ ಸಮಾಜಕ್ಕೂ ಕೂಡ ಒಂದು ಸಂದೇಶವನ್ನು ಕೊಟ್ಟಂಗಾಗುತ್ತೆ. ಹೆಣ್ಣು ಮಕ್ಳಿಗೆ ನಮ್ಮ ಸಂವಿಧಾನ ನಮ್ಗೆ ಹಕ್ಕು ಕೊಟ್ಟಿದೆ ಸ್ವಾಮಿ, ಹಕ್ಕು ನಮ್ಮ ಹಕ್ಕನ್ನು ನಾವು ಪಡ್ಕೊಂಡಿರೋದಕ್ಕೆ ನನ್ನನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡೋ ಅವಶ್ಯಕತೆ DK Shivakumar ಅವ್ರಿಗೂ ಇಲ್ಲ, DK Suresh ಅವ್ರಿಗೂ ಇಲ್ಲ. ಅವರು ಇವ್ರಕ್ಕಿಂತ ಮುಂಚೆ ರಾಜಕಾರಣದಲ್ಲಿರುವಂಥವ್ರು, ಇವ್ರಕ್ಕಿಂತ ಬಹಳ ದೊಡ್ಡ ರಾಜಕಾರಣಿಗಳವರು, ಅವ್ರು ಬಹಳ ದೊಡ್ಡ ರಾಜಕಾರಣ ನೋಡ್ಕೊಂಡು ಬಂದಿದ್ದಾರೆ. ಈ ವ್ಯಕ್ತಿಯನ್ನ ಮಣಿಸ್ಬೇಕು ಅಂತ ಹೇಳಿ ಅವರು ಬರೀ ಇವ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋ ಅಷ್ಟು ಇಂಪಾರ್ಟೆಂಟ್ ಈ ವ್ಯಕ್ತಿ ಅಲ್ಲ. ಸೊ ನನ್ನನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡೋ ಅವಶ್ಯಕತೆ ಅವ್ರಿಗಿಲ್ಲ. ನನಗೆ ಒಂದು ಈ ಕ್ಷೇತ್ರದಲ್ಲಿ ಏನು ಅಭ್ಯರ್ಥಿಯಾಗಿ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಬೇರೆ ಕ್ಷೇತ್ರಗಳಲ್ಲೂ ಹೆಣ್ಮಕ್ಳುಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಕ್ಷೇತ್ರಗಳು ಅವರಿಗೆ ಇವಾಗ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರೋದ್ರಿಂದ ನನ್ನ ಕ್ಷೇತ್ರ ಬೆಂಗಳೂರುಗೆ ಒಳಪಡುತ್ತೆ, ವ್ಯಾಪ್ತಿಗೆ ಬರುತ್ತೆ.
ವ್ಯಾಪ್ತಿ
ನಮ್ಮ ಉಪಮುಖ್ಯಮಂತ್ರಿಗಳು ಬರ್ತಾರೆ, ನಮ್ಮ ಸರ್ಕಾರದ ಅಧಿಕಾರಿಗಳು, ನಮ್ಮ ಸರ್ಕಾರ ಜನಸಾಮಾನ್ಯರ ಜೊತೆ ಭೇಟಿ ಆಗ್ತೀವಿ ಅಂತ ಬಂದಾಗ ನಮ್ಮ ಮೇಲೂ ಜವಾಬ್ದಾರಿ ಇರುತ್ತೆ. ನಾವು ಜನಗಳಿಗೆ ಸ್ಪಂದಿಸಬೇಕು ಅಂತ. ನಾನು ಒಂದೇ ಹೇಳಕ್ ಬಯಸೋದು, ಈತ ಮಾಡ್ತಾ ಇರುವಂಥ ಕೀಳು ಮಟ್ಟದ ರಾಜಕಾರಣ ಏನಿದೆಯಲ್ಲ, ನನ್ನ ಹೆಸರನ್ನ ಬೇರೆ ರಾಜಕಾರಣಿಗಳ ಜೊತೆ ತಳಕು ಹಾಕುವಂಥದ್ದು, ನನ್ನ ಒಂದು ವೈಯಕ್ತಿಕವಾಗಿ ತೇಜೋವಧೆ ಮಾಡುವಂಥದ್ದು, ಇದನ್ನ ಮಾಡಿದ್ರೆ ಆತನಿಗೇನೋ ಲಾಭ ಸಿಗುತ್ತೆ. ಸಮಾಜ ಮೊದಲೇ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಯಾರಾದರೂ ಹಿಂಗೆ ಹೇಳಿದ್ರೆ ಸಾಕು, ಅದು ಸತ್ಯನ ಸುಳ್ಳು ಅಂತ ತಿಳ್ಕೊಳ್ಳೋ ಅಷ್ಟು ವ್ಯವಧಾನನೂ ಕೂಡ ಕೆಲವ್ರಿಗೆ ಇರಲ್ಲ. ಸೊ ಎಲ್ಲವನ್ನು ನಂಬುವಂಥ ಜನನೂ ಈಗಲೂ ಇದ್ದಾರೆ ಸಮಾಜದಲ್ಲಿ. ಅದೇ ರೀತಿ ಈತ ಏನು ಮಾಡ್ತಿದ್ದಾನೆ, ಯಾವ ಉದ್ದೇಶದಿಂದ ಮಾಡ್ತಿದ್ದಾನೆ ಅಂತ ಅರ್ಥಕೊಳ್ಳುವಂಥ ಸಮಾಜನೂ ಇದೆ. ನನ್ನ ಕ್ಷೇತ್ರದ ಜನಕ್ಕೆ ನಾನು ಹೇಳಕ್ಕೆ ಇಷ್ಟ ಬಯಸೋದು. ನೀವು ದಯಮಾಡಿ ನಿಮ್ಮ ಮನೆಯ ಹೆಣ್ಣುಮಕ್ಕಳ ಬಗ್ಗೆ, ನಿಮ್ಮ ತಾಯಂದ್ರ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಸಹೋದರಿಯರ ಬಗ್ಗೆ ನಿಮಗೆ ಗೌರವ ಇದ್ದರೆ ದಯಮಾಡಿ ಈತನನ್ನು ನೀವು ಪ್ರಶ್ನೆ ಮಾಡಬೇಕು, ಈತನಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ.
ಸರಿ, ಈಗ ಅವರು ಅವರ ನಡೆ ಮಾತುಗಳು ಇದನ್ನೆಲ್ಲ ನೋಡ್ತಿದ್ರೆ ಅವರೇನು ನೀವು ಮಾತಾಡೋ ಮಾತಿಗೆ ಅಥವಾ ನಿಮ್ಮ ಏನು ನಿಮ್ಮ ಟೀಕೆಗಳಿಗೆ ಏನು ಅದಕ್ಕೆ ರೆಸ್ಪಾಂಡ್ ಮಾಡೋರು, ಪ್ರಾಪರಾಗಿ ರೆಸ್ಪಾಂಡ್ ಮಾಡೋದು ಅಥವಾ ತಿದ್ದುಕೊಳ್ಳೋದು ಆ ಥರದ್ದೇನೋ ಲಕ್ಷಣಗಳು ಕಾಣಿಸ್ತಿಲ್ಲ. ಸೊ ನೀವು ಏನು ಮಾಡ್ತೀರಿ ಮತ್ತೆ?
ಇಲ್ಲ, ನಾನು ಇದೇ ರೀತಿ ಆತ ಏನಾದರೂ ನಾಲ್ಗೆಯನ್ನು ಹರಿಬಿಟ್ಟಿದ್ದೆ, ಮುಂದುವರಿಸಿದ್ದೇ ಆಯಿತು ಅಂತಂದರೆ ನಾನು ಕಾನೂನು ಮೂಲಕ ಹೋರಾಟವನ್ನು ಮಾಡಬೇಕಾಗತ್ತೆ, ಮಾನನಷ್ಟ ಮೊಕದ್ದಮೆಯನ್ನು ಹೂಡಬೇಕಾಗತ್ತೆ. ಇದೇ ರೀತಿ ಇಲ್ಲ ಸಲ್ಲದ ಆರೋಪಗಳನ್ನು, ನನ್ನ ವೈಯಕ್ತಿಕ ತೇಜೋವಧೆಯನ್ನು ನೀವು ರಾಜಕಾರಣ ಮಾಡ್ತೀರಾ, ರಾಜಕೀಯವಾಗಿ ನೀವೇನಾದರೂ ಇದ್ದರೆ ನನ್ನ ಎದುರಾಳಿಯಾಗಿ ನೋಡಿ, ನನ್ನ ಎದುರಾಳಿಯಾಗಲಿ ಏನಾದರೂ ನನ್ನ ಬೇರೆ ರಾಜಕಾರಣದಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅದನ್ನು ನೀವು ಹೇಳಿ, ನಾನು ಎದುರಿಸ್ತೀನಿ ಅದನ್ನು. ಅದು ಬಿಟ್ಟು ನನ್ನ ವೈಯಕ್ತಿಕವಾಗಿ ತೇಜೋವಧೆಯನ್ನು ಮಾಡುವಂಥದ್ದು, ನನ್ನ ಹೆಸರನ್ನು, ನನ್ನ ತೀರಿ ಹೋದ ಗಂಡನ ಹೆಸರನ್ನು, ನಿಮಗೆ ಸಂಬಂಧ ಇಲ್ಲದೆ ಇರುವಂಥವರ ಹೆಸರನ್ನು ನೀವೇನಾದರೂ ಉಪಯೋಗಿಸಿದ್ದೆ ಆಯಿತು ಅಂದರೆ ನಾನು ಕಾನೂನಿನ ಮೂಲಕ ಅವರಿಗೆ ಮಾನನಷ್ಟ ಮೊಕದ್ದಮೆಯ ಮೂಲಕ, ಕಾನೂನಿನ ಮೂಲಕ ಹೋರಾಟವನ್ನು ಮಾಡಬೇಕಾಗುತ್ತೆ.
ಈಗಲೇ ಮಾಡ್ತೀರಾ ಅಥವಾ ನೆಕ್ಸ್ಟ್ ಇನ್ನೊಂದು ಸಲ ಮಾಡಿದ್ರೆ ಆ ಥರ ಅಂತಲೇ?
ಇಲ್ಲ, ನಾನು ಇವಾಗಲೇ ಮಾಡೋಕ್ಕೆ ತಯಾರಿದ್ದೀನಿ. ಈಗಲೇ ಅವರಿಗೆ ಒಂದು ನಾನು ನೋಟಿಸನ್ನು ಕೊಡಲಿಕ್ಕೆ ಅಂತ ತೀರ್ಮಾನ ಮಾಡಿದ್ದೀನಿ. ಅವ್ರಿಗೆ ನೋಟಿಸ್ ಹೋಗುತ್ತೆ. ಮತ್ತೊಂದು ಬಾರಿ ನೀವೇನಾದರೂ ಈ ಥರ ನನ್ನ ಬಗ್ಗೆ ಮಾತಾಡ್ದಿದ್ದೆ ಆಯಿತು ಅಂತಂದರೆ ಭಾಳ ಭಾಳ ತೀಕ್ಷ್ಣವಾಗಿ ನಾನು ಹೋರಾಟವನ್ನು, ಉತ್ತರವನ್ನು ನೀಡಬೇಕಾಗತ್ತೆ.
Thank you ವೀಕ್ಷಕರ. ಇಷ್ಟೊತ್ತು ಕುಸುಮಾ ಹನುಮಂತರಾಯಪ್ಪ ಅವರು ಅವರ ಅಂದರೆ ರಾಜಕೀಯವನ್ನು ಅವರು ಹೇಗೆ ಫೇಸ್ ಮಾಡ್ತಾರೆ, ಮುಂದಕ್ಕೆ ಹೇಗೆ ಮಾಡ್ತಾರೆ, ಯಾವ ಕಾರಣಕ್ಕೋಸ್ಕರ ಹಿಂಗೆಲ್ಲ ಆಗ್ತಿದೆ ಅನ್ನೋದೆಲ್ಲದರ ಬಗ್ಗೆ ಹೇಳಿದ್ದಾರೆ. ನನಗನ್ಸುತ್ತೆ ನಿಮಗಿದು ಕನ್ವಿನ್ಸಿಂಗ್ ಆಗಿದೆ, ಇಷ್ಟ ಆಗುತ್ತೆ ಅಂತ. ಆ ಕಾರಣಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.